ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಓಕೆ, ನಿನ್ನೆ ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಅಂಡ್ BANK NIFTY ಒಳಗಡೆ, ಫಿನ್ ನಿಫ್ಟಿ ಒಳಗಡೆ. See here, first of all first ನಾನು ನಿಫ್ಟಿಯಿಂದ ಶುರು ಮಾಡ್ತೀನಿ. ಎಸ್, ನಿಫ್ಟಿ ಒಳಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಎಸ್, ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಆಗಿ ಹೈಯರ್ ಲೋ ಆಗಲಿಲ್ಲ ಅಂದ್ರೆ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗೋದ್ ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. ಎಸ್, ಅಂಡ್ ಮಾರ್ಕೆಟ್ ನಲ್ಲಿ ಇದು ಒಂದು ಡಿಸ್ಕಷನ್ ಮಾಡಿದ್ವಿ. Market at the end twenty four three hundred ಒಂದು ಆಫ್ the round number psychology ಇದೆ, ಆಲ್ಮೋಸ್ಟ್ ಅಲ್ಲೇ ಎಲ್ಲಾದ್ರೂ ಕ್ಲೋಸ್ ಆಗ್ಬೋದು ಅನ್ನೋದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. And at the end market ನೋಡ್ಕೊಳ್ಳಿ sir, twenty four three one five close ಆಗಿದ್ದಾನೆ. So market round number psychology workout ಆಗಿದೆ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ? ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಓಕೆ ಇನ್ ಕೇಸ್ ಏನಾದ್ರು fifty two thousand three hundred ಅಥವಾ ಫ್ಲಾಟ್ ಓಪನ್ ಆಗಲಿ, ಗ್ಯಾಪ್ ಓಪನ್ ಆಗಲಿ, ನೀವು ಇಮಿಡಿಯೇಟ್ ರೆಸಿಸ್ಟೆನ್ಸ್ ಫೇಸ್ ಮಾಡೋದು ಫಿಫ್ಟಿ ಟು ಫೋರ್ ಫಿಫ್ಟಿ ಅಂತ ಡಿಸ್ಕಷನ್ ಮಾಡಿದ್ವಿ. ಅದ್ರ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ, ಅಥವಾ ಗ್ಯಾಪ್ ಡೌನ್ ಅಥವಾ ಈ ಝೋನ್ ಅಲ್ಲಿ, that is buffer zone ಅಂತ ಡಿಸ್ಕಷನ್ ಮಾಡಿದ್ವಿ. ಫಿಫ್ಟಿ ಒನ್ ನೈನ್ ಹಂಡ್ರೆಡ್ ಅಂತ ಫಿಫ್ಟಿ ಟೂ ತೌಸಂಡ್ ಲೆವೆಲ್ ಅಲ್ಲಿ ಬಯರ್ಸ್ ಇದಾರೆ ಅಂತ ಹೇಳಿ. And see this one, market ನಲ್ಲಿ ಒಂದು ಪ್ರೈಸ್ ಆಕ್ಷನ್ ಕೆಳಗಡೆ ಬಂದು ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾ ಮಾಡ್ತಾ end of the day huge okay gap ಅಥವಾ ಹ್ಯೂಜ್ ಅಪ್ಸೈಡ್ ನಲ್ಲಿ ಮಾರ್ಕೆಟ್ ಕಂಟಿನ್ಯೂಸ್ಲಿ ರ್ಯಾಲಿ ಆಯ್ತು. ಅಂಡ್ ನಾನು ನಿಮಗೆ ಕೂಡ ಪೋಸ್ಟ್ ಕೂಡ ಮಾಡಿದೆ, ಮಾರ್ಕೆಟ್ ನಲ್ಲಿ ಈ ರೀತಿ ನಾನು ಕ್ಯಾಚ್ ಮಾಡಿದೆ ಅಂತ. ಇದನ್ನ ನಿಮಗೆ ಇಮಿಡಿಯೇಟ್ಲಿ ಫೋ ಪೋಸ್ಟ್ ಮಾಡ್ಲಿಕ್ಕೆ ಅಷ್ಟು I think time ಸಿಗ್ತಿರ್ಲಿಲ್ಲ, because market ಬಹಳ ಸ್ಪೀಡ್ ಇತ್ತು and it was a continuous momentum ಇತ್ತು. ಎನಿವೆ, ಇದನ್ನ ಕ್ಯಾಚ್ ಮಾಡಿದ್ದೆ. ಅಂಡ್ ಆಲ್ರೆಡಿ ನಾನು ನಿಮಗೆ ಆರ್ಡರ್ ಬುಕ್ ಅಂಡ್ ಇವನ್ ಎಲ್ಲಿ ಎಂಟ್ರಿ ಆಗಿದ್ ಬಗ್ಗೆ ಕೂಡ ಹಾಕಿದ್ದೀನಿ. This is psychologically best entry ಆಗುತ್ತೆ. ಸಿ this one, ನೀವು most of time chart patterns ಎಲ್ಲ ಸ್ಟಡಿ ಮಾಡ್ತಿರಲ್ಲ, ಅದು ಇದು ಯಾವ ಪ್ಯಾಟರ್ನ್ ಅಂತ ಹೇಳಿ ನೀವು ಕಮೆಂಟ್ ಅಲ್ಲಿ ಹಾಕಿ, then you can understand. ಇಲ್ಲಿ ತಗೊಂಡದಕ್ಕೆ ಒಂದು ಸೊಲ್ಯೂಷನ್ ಅಥವಾ ರೀಸನ್ ಗೊತ್ತಾಗುತ್ತೆ, ಇದು ಯಾವ ಪ್ಯಾಟರ್ನ್ ಅಂತ ನನಗೆ ಹೇಳ್ತೀರಿ. Anyway, so let us start with ಶುಕ್ರವಾರದ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತೇಳಿ. So starting with Nifty. Okay, Nifty ನಾನು ಏನ್ ಮಾಡ್ತೀನಿ, first of all first day candle ಹಾಕ್ತೀನಿ and switching to the day candle ನಾ ಎಲ್ಲ ಡ್ರಾಯಿಂಗ್ಸ್ ತೆಗಿತೀನಿ. ಸೊ ಡ್ರಾಯಿಂಗ್ಸ್ ತೆಗೆದ್ರೆ ಒಂದಂತೂ ಕ್ಲಿಯರಿಟಿ ಏನ್ ಗೊತ್ತಾಗುತ್ತೆ ಮಾರ್ಕೆಟ್ ನಲ್ಲಿ, ಓಕೆ, ಮತ್ತೆ ನಿನ್ನೆಯ ಲೋಕಿತ್ತ ಮತ್ತೊಂದು ಹೊಸ ಹೈ ಆಗಿದೆ, ಅಂದ್ರೆ ಹೈಯರ್ ಲೋ ಕ್ರಿಯೇಟ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಬೈಯರ್ಸ್ ಇನ್ನೂ ಕಂಟಿನ್ಯೂಸ್ಲಿ ಹೋಲ್ಡ್ ಇದ್ದಾರೆ. ಮಾರ್ಕೆಟ್ ನ ಇಲ್ಲಿ ಕಾನ್ಸಲ್ಟೇಷನ್ ಅಥವಾ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಮಾಡ್ತಾ ಮಾಡ್ತಾ ಓವರ್ the time market ನ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಕಿಂತ ಮೇಲ್ಗಡೆ ತಗೊಂಡು ಹೋಗುವ ಸೂಚನೆಯನ್ನು ತೋರಿಸಿದ್ದಾರೆ. ಸೊ ಒಂದಂತೂ ಈ ಆಂಗಲ್ ಅಲ್ಲಿ ಗೊತ್ತಾಗಿದೆ. ಓಕೆ, ಮೂವಿಂಗ್ ಎವರೇಜ್ ಹಾಕಿದ್ರೆ ಏನ್ ಗೊತ್ತಾಗುತ್ತೆ? Nothing here. So ನಾನು ಏನ್ ಮಾಡ್ತೀನಿ, ವಾಪಸ್ ನಿಮ್ಗೆ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ ನ ಮಾರ್ಕ್ ಮಾಡ್ಕೊಳ್ತೀರಿ. See this one, okay, ಏನ್ ಫಾಲ್ ಆಗಿತ್ತಲ್ಲ, ಓಕೆ, ಈ ಫಾಲ್, ಓಕೆ, ಈ ಫಾಲ್ ನೋಡ್ಕೊಳ್ರಿ, ಆಲ್ಮೋಸ್ಟ್ ಏನಾಗಿದೆ, ಕಡಿಮೆ ಆಗಿದೆ ಅಂಡ್ ಬಯರ್ಸ್ ಕೂಡ ಬರ್ತಾ ಇದಾರೆ ಅಂತ ಅನಿಸುತ್ತದೆ. ಸೊ ಎನಿವೇ, ನಾನೇನ್ ಮಾಡ್ತೀನಿ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ, so that we can have a better picture for a tomorrow. So major resistance is a top, that is twenty four thousand four hundred and fifty level. Okay, market ಇವತ್ತು ಕೂಡ ಆಲ್ಮೋಸ್ಟ್ ಹೆಚ್ಚು ಹೆಚ್ಚು ಕಡಿಮೆ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರನೇ ಹೋಗಿ ಕೆಳಗಡೆ ಬಂದಿದ್ದಾನೆ. ಅಂಡ್ ಮೇಜರ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬಿಡ್ತೀನಿ. This is a major trend line. Yes, okay, major trend line. Okay, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಓಪನ್ ಆಗಿದ್ದ ತಕ್ಷಣ ನಿಫ್ಟಿ ನಿಮಗೆ ಈ zone twenty four thousand three hundred ಇಂದ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಒಳಗಡೆ ಇದ್ರೆ, ಎಸ್, ಇಲ್ಲೊಂದು ಸೆಲ್ಲಿಂಗ್ ಇದೆ, ಇಲ್ಲೊಂದು ಸೆಲ್ಲಿಂಗ್ ಇದೆ, ವಾಪಸ್ ಮತ್ತೆ ಇಲ್ಲೂ ಕೂಡ ಒಂದು ಸೆಲ್ಲಿಂಗ್ ಬರ್ಬೋದು. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೂ ಕೂಡ ಸೆಲ್ಲಿಂಗ್ ಬಂದು ಇಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸಸ್ ಇದೆ. ಸೊ ಮಾರ್ಕೆಟ್ ನಲ್ಲಿ ನಾಳೆ ಅಥವಾ ಸೋಮವಾರ ಒಂದು ಒನ್ ಸೈಡ್ ಅದು ಬ್ರೇಕ್ಔಟ್ ಕೊಡುವ ಸೂಚನೆ ಕಾಣುತ್ತೆ. ಇದು ಒಂದು triangle pattern. So ascending triangle pattern ಅಂತ ಇದು ಅಂತೀವಿ. And let see in case market ನಲ್ಲಿ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದ್ಮೇಲೆ ನಾವು ಡಿಸಿಷನ್ ಮಾಡೋಣ. Come to fifteen minutes. Okay, so ಶುಕ್ರವಾರ ನಾಳೆ ಯೂಶುವಲಿ ಏನಾಗುತ್ತೆ, I V ಅಥವಾ ಥೀಟಾ ಡಿಕೆ ಕೂಡ ಎರಡು ದಿವಸದ್ದು ಒಂದೇ ಸಲಕ್ಕೆ ಆಗ್ತಾ ಇರ್ತದೆ. ಸೊ ಮೈಟ್ ಬಿ ಮಾರ್ಕೆಟ್ ನಲ್ಲಿ ನಿಮಗೆ ಮೊಮೆಂಟಮ್ ಆಪ್ಷನ್ಸ್ ಅಲ್ಲಿ ಸಿಗೋದು ಕಷ್ಟ ಆಗ್ತದೆ. So be careful. So opening market in case ಏನಾದ್ರು twenty four thousand three hundred ಹತ್ರ ಓಪನ್ ಆಗ್ಲಿ, twenty four three thirty three fifty open ಆದ್ರೆ ಈ ಎಲ್ಲಾ ಝೋನ್ಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಫ್ಲಾಟ್ ಓಪನ್ ಅಂತ ತಿಳ್ಕೋತೀವಿ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಈ ರೀತಿ ಕೆಳಗಡೆ ಬೀಳುವುದು ಸಾಧ್ಯತೆ ಕಡಿಮೆ ಆಗ್ತದೆ, because Bulls continuously ನೋಡ್ಕೊಂಡು ಎಷ್ಟು ದೊಡ್ಡ ದೊಡ್ಡ ವಿಕ್ ಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಅಂಡ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಎತ್ಕೊಂಡು ಹೋಗ್ತಿದ್ದಾರೆ. ಈ ಒಂದು ಮಾರ್ಕೆಟ್ ಕೆಳಗಡೆ ಬರ್ತದಪ್ಪ ಅಥವಾ ಒಂದು ಬ್ರೇಕ್ ಡೌನ್ ಆಗ್ತದಪ್ಪ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಅಂದ್ರೆ ಲೋವರ್ ಹೈ ಮಾಡಿದ್ರು ಕೂಡ ನೀವೇನ್ ಮಾಡ್ಬೋದು, ಎಕ್ಸ್ಪೆಕ್ಟೇಷನ್ ಅಂದ್ರೆ ಲೋ ಅಂದ್ರೆ ಸ್ಲೋ ಹೋಗ್ಬೋದು ಮಾರ್ಕೆಟ್. ಅದು because side wise price action ಅಂತ ಡಿಸ್ಕಷನ್ ಮಾಡ್ತೀವಿ, ಅದು ಪ್ಲಾನ್ ಹಾಕೋತೀರಿ. ಎಸ್, ಈ ಒಂದು ಇಲ್ಲಿ ನೀವು ಸ್ಕ್ಯಾಲ್ಪ್ ಮಾಡ್ಬೋದು with keeping a small S L at twenty four thousand three fifty level ಅಂತ ಗೊತ್ತಾಗುತ್ತೆ. So in case market twenty four three fifty ಮೇಲೆಗಡೆ ಹೋಲ್ಡ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡೋದಂದ್ರೆ ನಿಮ್ಮ ಮ್ಯಾಕ್ಸಿಮಮ್ ಟಾರ್ಗೆಟ್ ಆಗೋದು twenty four thousand four hundred and fifty level ಅಂತ ತಿಳ್ಕೊತೀರಿ. Because almost all time high ಇರೋದು ಟ್ವೆಂಟಿ ಫೋರ್ ಫೋರ್ ಏಯ್ಟಿ ಸಮೀಪ ಸಮೀಪ ಹೋಗಿದ್ದಾನೆ. Why not ನಾಳೆ ಮಾರ್ಕೆಟ್ ಕೂಡ twenty four thousand five hundred reach ಆಗ್ಬೋದು, ನೀವು ಆಲ್ ಟೈಮ್ ಹೈ ಕೂಡ ಮಾಡಬಹುದು ಅನ್ನೋ ಒಂದು ಸೂಚನೆ ಇದೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದಾನಪ್ಪ ಇವತ್ತಾದಂಗೆ, that is twenty four thousand four fourteen twenty four thousand four sixteen ಹಿಂಗೆಲ್ಲ ಓಪನ್ ಆಗಿದೆ. ಸೊ ಈ ಝೋನ್ ಅಂತೂ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸೆಲ್ಲಿಂಗ್ ಝೋನ್ ಅಂತೇಳಿ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಇಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಇಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ನೀವು ಟಾರ್ಗೆಟ್ ಅನ್ನ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ವರೆಗೂ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಇಲ್ಲ ಸಿಚುಯೇಷನ್ ಅಲ್ಲಿ ಏನಾಗದಪ್ಪ, ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, that is twenty four four eighty ಮೇಲೆಗಡೆ ಕೂಡ ನಿಂತ್ಕೊಳ್ಳಿಕ್ಕೆ ಶಕ್ತಿ ಬಂದಿದೆ, ಅಥವಾ ಮಾರ್ಕೆಟ್ ನಲ್ಲಿ ಸ್ಟ್ರಾಂಗ್ ಏನೋ ನ್ಯೂಸ್ ಇದೆ, ಫಂಡಮೆಂಟಲ್ಸ್ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡ್ಲಿ above the twenty four four eighty. ನಾವೇನೋ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಇಂದ ಮೇಲ್ಗಡೆ ಲೈಕ್ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ಸೆಟಪ್ ಅನ್ನ ಕ್ರಿಯೇಟ್ ಮಾಡ್ಕೋತೀವಿ. ಸೊ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಸೊ ಸೆಲ್ಲಿಂಗ್ ಝೋನ್ ನ ಡಿಸ್ಕಷನ್ ಮಾಡಿದೀವಿ ಅಂಡ್ ಫ್ಲಾಟ್ ಓಪನ್ ಆದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ. In case okay break down ಅಥವಾ ಗ್ಯಾಪ್ ಡೌನ್, ಸಿ ಮಾರ್ಕೆಟ್ ನಲ್ಲಿ ಇವತ್ತು ಗ್ಯಾಪ್ ಡೌನ್ ಅಂದ್ರೆ twenty four thousand three hundred ಕೆಳಗಡೆ around around sixty to seventy points gap down open ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಈ ರೀತಿ ಬಯರ್ಸ್ ಇದ್ದಿದ್ರೆ ನಮಗೆ ಏನ್ ಅನ್ಸುತ್ತೆ ಅಂದ್ರೆ ಯೂಶುವಲಿ ಮಾರ್ಕೆಟ್ ನಿಮಗೆ ಫೇಕ್ ಬ್ರೇಕ್ ಡೌನ್ ಕೊಟ್ಬಿಟ್ಟು ಸ್ಲೋಲಿ ಮೇಲ್ಗಡೆ ಬಂದು ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಹತ್ರ ಹತ್ರ ಟೈಮ್ ಪಾಸ್ ಮಾಡಬಹುದು ಅಂಡ್ ಮಾರ್ಕೆಟ್ ನ ಇದನ್ನ ವಾಪಸ್ ಝೋನ್ ಆಗಿ ಕನ್ವರ್ಟ್ ಮಾಡಬಹುದು. Because you can see this one, ಈ ಝೋನ್ ನೋಡ್ಕೊಂಡ್ರೆ twenty four thousand two fifty and twenty four thousand three fifty ಒಂದ್ ಝೋನ್ ಇದೆ. ಮಾರ್ಕೆಟ್ ಆ ಝೋನ್ ಒಳಗಡೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗಿದ್ದದೆ, ಈಗ ಕೂಡ ಎರಡು ದಿನದಿಂದ ಅದೇ ಝೋನ್ ಅಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ಗ್ಯಾಪ್ ಡೌನ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಆಗಿ ಓಪನ್ ಆದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಆಗಿ ಮೇಲ್ಗಡೆ ಹೋದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ, ಅಥವಾ ಮಾರ್ಕೆಟ್ ಅಲ್ಲಿ huge gap up gap down ಕೂಡ ಡಿಸ್ಕಷನ್ ಮಾಡಿದೀವಿ. ಓಕೆ, ಸೊ ಸಿಚುವೇಶನ್ ಅಲ್ಲಿ ಏನಾದ್ರು ಚೇಂಜಸ್ ಆದ್ರೆ ನಾನು ನಿಮ್ಗೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅದ್ರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೀವು ಹೋಗಿ ಅದನ್ನ ಜಾಯ್ನ್ ಆಗಬಹುದು. ಓಕೆ, ಇವತ್ತೇ ಇದರ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದರ ಎಕ್ಸ್ಪೈರಿ ಕೂಡ ಆಗಿದೆ. So coming to the bank Nifty, bank ನಿಫ್ಟಿನಲ್ಲಿ ಏನ್ ಪ್ಲಾನ್ ಆಗ್ತೀರಿ? ಸೊ ನಿನ್ನೆ ನಾವು ಡ್ರಾ ಮಾಡಿದ ಪ್ರಕಾರ ಸಿ this one, ಈ ಟ್ರೆಂಡ್ ಲೈನ್ ನ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಅದೇ ಟ್ರೆಂಡ್ ಲೈನ್ ಹತ್ರ ಹತ್ರ market almost fifty two four hundred ಹತ್ರ ಹತ್ರ ಮಾರ್ಕೆಟ್ ಬಂದು ಕ್ಲೋಸ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಬಟ್ ಮಾರ್ಕೆಟ್ ಕ್ಲೋಸ್ ಆಗಿದ್ದು fifty two thousand three hundred level. So ಈ fifty to three hundred level ನ ಎಷ್ಟು ದಿನದಿಂದ ನಾವು ಡಿಸ್ಕಷನ್ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿದೆ, ಫೋರ್ ಫೈವ್ ಡೇಸ್ ಇಂದ. ಇದನ್ನ ಮಾರ್ಕೆಟ್ ಏನಾಗಿತ್ತು, ನಿನ್ನೆ ಬ್ರೇಕ್ ಡೌನ್ ಆಗಿತ್ತು. ಇವತ್ತು ಆಲ್ಮೋಸ್ಟ್ ಏನ್ ಮಾಡಿದಾನೆ, ಅಲ್ಲಿ ಟಚ್ ಆಗಿ ಮತ್ತೆ ಕೆಳಗಡೆ ಬಂದಿದ್ದಾನೆ, ಮತ್ತೆ ಆಲ್ಮೋಸ್ಟ್ ಅಲ್ಲೇ ಬಂದು ಕ್ಲೋಸ್ ಆಗಿದೆ. ಸೊ ಒಂದಂತೂ ಕ್ಲಾರಿಟಿ ಏನ್ ಸಿಗ್ತದಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರೂ ನಾಳೆ fifty two thousand four hundred ಇಂದ ಫಿಫ್ಟಿ ಟು ತ್ರೀ ಹಂಡ್ರೆಡ್ ಇಲ್ಲೆಲ್ಲೋ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಓಪನ್ ಆದ್ರೆ, ಫ್ಲಾಟ್ ಓಪನ್ ಆದ್ರೆ ನಾವೇನ್ ಮಾಡೋಣ ಅಂದ್ರೆ, ಎಸ್ ಈ ಟ್ರೆಂಡ್ ಲೈನ್ ಏನ್ ಡ್ರಾ ಮಾಡಿದೀವಲ್ಲ ಇದನ್ನ ಬ್ರೇಕ್ಔಟ್ ಮಾಡ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ ಅಂತ ತಿಳ್ಕೊಳ್ಳಿ ಸರ್, ನಿಮಗೆ fifty two seven hundred window open ಇದೆ and fifty two eight hundred level, okay, major resistance level ಕೂಡ ವಿಂಡೋ ಓಪನ್ ಇದೆ ಅಂತ ತಿಳ್ಕೋತೀರಿ. ಎರಡು ಟಾರ್ಗೆಟ್ ಮಾಡಬಹುದು, ಒಂದು fifty two six hundred to seven hundred and fifty two eight hundred in case ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಈ ರೀತಿ ಕಂಡ್ರೆ. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಏನಾಗ್ತಾನೆ, ಇಲ್ಲೇ ಓಪನ್ ಆದ್ಮೇಲೆ ಏನ್ ಮಾಡ್ತಾನೆ, ಇಲ್ಲಿ ಬಂದ ಕೂಡಲೇ ರಿಜೆಕ್ಷನ್ ಅಂತೂ ಆಗಬಹುದು. Why not? Because breakout ಏನೋ ತೋರಿಸ್ತಾನೆ ನಿಮಗೆ. ಎಸ್, ಮಾರ್ಕೆಟ್ ಏನಾಗುತ್ತೆ, ಬ್ರೇಕ್ಔಟ್ ತೋರಿಸ್ತಾನೆ, ನೀವೇನ್ ಮಾಡ್ತೀರಿ, ಸಡನ್ಲಿ ಎಂಟ್ರಿ ಆಗ್ತೀರಿ. No sir, you should not do that, because continuously market sellers ಇದಾರೆ ಅಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಹೈಯರ್ ಕ್ಲಿ ಕ್ರಿಯೇಷನ್ ಆಗ್ಲಿಕ್ಕೆ ಬಿಡಿ, ಹೈ ಬ್ರೇಕ್ ಆಗುವಾಗನೇ ಎಂಟ್ರಿ ತಗೊಳ್ಳಿ. ಇಲ್ಲ ಅಂದ್ರೆ ಏನಾಗ್ತದೆ ಮಾರ್ಕೆಟ್, ಓಕೆ ಈ ಬ್ರೇಕ್ಔಟ್ ತಾನೇ ತೋರಿಸ್ತಾನೆ, ಎಲ್ಲರೂ ಎಂಟ್ರಿ ಆಗ್ತೀರಿ, ನಿಮ್ಮನ್ನೆಲ್ಲ ಫೇಕ್ ಅಥವಾ ಫೇಕ್ ಬ್ರೇಕ್ಔಟ್ ತೋರಿಸ್ಬಿಟ್ಟು ಕಂಟಿನ್ಯೂಸ್ಲಿ ಸ್ಟಾಪ್ ಲಾಸ್ ಹಂಟ್ ಮಾಡಿ ಮಾರ್ಕೆಟ್ ಕಂಟಿನ್ಯೂಸ್ಲಿ ಸ್ಲೋಲಿ ಕೆಳಗಡೆ ಬರುವ ಸೂಚನೆ ಕೂಡ ಇದೆ. ಓಕೆ, ಇದನ್ನ ಗ್ಯಾಪ್ ಅಪ್ ನಲ್ಲಿ ನೀವು ಇದನ್ನ ತಲೆಯಲ್ಲಿ ಇಟ್ಕೋತೀರಿ. ಇನ್ ಕೇಸ್ ಗ್ಯಾಪ್ ಅಪ್ ಆಗಿದಾನಪ್ಪ ಹ್ಯೂಜ್ ಅಂದ್ರೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದ್ದಾನೆ, ಟೂ ಹಂಡ್ರೆಡ್ ಪಾಯಿಂಟ್ಸ್ ಅಂದ್ರೆ ಒಂದು ವೇಟ್ ಅಂಡ್ ವಾಚ್ ಏನ್ ಸರ್ ಅಂದ್ರೆ ಹೈಯರ್ ಲೋ ಕ್ರಿಯೇಷನ್ ಆಗೋದ್ ಬಗ್ಗೆ ವೇಟ್ ಮಾಡ್ತೀರಿ, and then fifty to seven hundred ಅಥವಾ fifty fifty to eight hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಕೆಲವೊಮ್ಮೆ ಏನಾಗ್ತದೆ ಮಾರ್ಕೆಟ್ ನಲ್ಲಿ ಫ್ಲಾಟ್ ಅಂದ್ರೆ fifty two thousand two hundred ಅಥವಾ fifty two thousand one hundred fifty ಆಸ್ಪಾಸ್ open ಆಗಿದೆ ಅಂದ್ರೆ ನೀವೇನ್ ತಿಳ್ಕೊಳ್ತೀರಿ, ಎಸ್ ಮಾರ್ಕೆಟ್ ಇನ್ನೂ ಕೂಡ ಫ್ಲಾಟ್ ಇದೆ, ಬೈಯಿಂಗ್ ಅಲ್ಲಿ ಅಪರ್ಚುನಿಟಿ ಹುಡುಕ್ಲಿಕ್ಕೆ ಟ್ರೈ ಮಾಡ್ತೀರಿ, ಅದು ಕೂಡ till fifty to four hundred. So ಇದರ ಮೇಲೆಗಡೆ ಹೋದ್ರೆ ಒಂದು ಮೊಮೆಂಟಮ್ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಆಗ್ತಾ ಆಗ್ತಾ ಮಾರ್ಕೆಟ್ ಸೈಡ್ವೇ ಆಗಬಹುದು. ಓಕೆ, ಇನ್ನು ಸಿಚುವೇಶನ್ ನಂಬರ್ ತ್ರೀ ಒಳಗೆ ಏನಾಗ್ಬೋದು, ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗ್ಬೋದು, around around fifty two thousand one hundred ಹತ್ರ ಹತ್ರ ಓಪನ್ ಆದ್ರೆ, see this one earlier market ಏನಾಗಿತ್ತು, ಇದನ್ನ ಹೋಲ್ಡ್ ಮಾಡ್ತಾ ಇದ್ದ, that is fifty two thousand one hundred ಚಿಲ್ಲರೆ ಇದೆ. Okay, you can see that one. So ಇಲ್ಲೇ ವಾಪಸ್ ಸಿಕ್ಕರೆ ಮತ್ತೆ ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಫಿಫ್ಟಿ ಟು ತ್ರೀ ಹಂಡ್ರೆಡ್ ವರೆಗೂ ನೀವು ಏನ್ ಮಾಡಬಹುದು, ಬೈ ಮಾಡಬಹುದು ಆಪ್ಷನ್ಸ್ ನ with keeping a small S L here.
ಓಕೆ, ಯೂಶಲಿ ಆಪ್ಷನ್ ಬೈಯಿಂಗ್ ಇಂದ ಕೆಲವೊಮ್ಮೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, because ನಾಳೆ ಇಂಪ್ಲಾಯ್ಡ್ volatility ಕೂಡ ಅಥವಾ ಇಂಡಿಯಾ ವಿಕ್ಸ್ ಫಾಲ್ ಆಗೋ ಚಾನ್ಸಸ್ ಇರ್ತದೆ. ಅಂಡ್ ತೀಟಾ ಡಿಕೆ ಎರಡು ದಿನದ್ದು ನಿಫ್ಟಿ ಬ್ಯಾಂಕ್ ನಿಫ್ಟಿದು ಕೂಡ ಆಪ್ಷನ್ಸ್ ನಲ್ಲಿ ಪ್ರೀಮಿಯಂ ಡಿಕೆ ಕಾಣುತ್ತೆ. So be careful. In case ಇಲ್ಲಿ ನೀವು ಬುಲ್ ಸ್ಪ್ರೆಡ್ ಮಾಡ್ಬೇಕಂದ್ರೆ ಒಳ್ಳೇದು. ಲೈಕ್ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, like fifty two thousand one hundred call ತಗೋತೀರಿ, fifty to four hundred ನ ಕಾಲ್ ಸೆಲ್ ಮಾಡ್ತೀರಿ. ಅವಾಗ ಏನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ ಅಂಡ್ ನೀವು ಕರೆಕ್ಟ್ ಆಗಿ ಹೆಜ್ ಆಗಿರ್ತೀರಿ ದುಡ್ಡು ಮಾಡ್ಲಿಕ್ಕೆ. ಸೊ ಈ ರೀತಿ gap down, okay, and gap up and breakout structures ಅಥವಾ ಫ್ಲಾಟ್ ಓಪನ್ ಅಂದ್ರೆ ಏನ್ ಮಾಡೋದು ಅಂತ ಡಿಸ್ಕಷನ್ ಮಾಡಿದ್ವಿ. Yes, in case market zone ಅಲ್ಲೇ ಇರ್ತಾನಪ್ಪ ಅಂದ್ರೆ fifty two thousand five hundred ಅಥವಾ ಫೋರ್ ಫಿಫ್ಟಿ ಮೇಲ್ಗಡೆ, fifty two thousand one hundred to two hundred ಕೆಳಗಡೆ. ಸೊ ಇದೇ ಟೂ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಇರ್ತಾನಪ್ಪ ಅಂದ್ರೆ ಇಲ್ಲೇ ಟ್ರೇಡ್ ಆಗ್ತಾ ಇದೆ fifty two thousand three hundred ಹತ್ರ ಹತ್ರ ಅಂದ್ರೆ ನೀವು ಸ್ಟ್ರಾಂಗಲ್ಸ್ ಕೂಡ ಕ್ರಿಯೇಟ್ ಮಾಡ್ಲಿಕ್ಕೆ ಈಸಿ ಸೆಟಪ್ ಇದೆ. ಸೊ ಬಿ ಕೇರ್ಫುಲ್ ನಾಳೆಯ ಟ್ರೇಡ್ ಸೆಟಪ್ಗೆ. Gap up, gap down, flats ಕೂಡ ಎಲ್ಲ ಡಿಸ್ಕಷನ್ ಮಾಡಿದೆ. So coming back to the Fin Nifty here, fin ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? See this one again, market ನಿಮಗೆ ಒಂದು ಏನ್ ಪ್ರೂವ್ ಮಾಡ್ಬಿಟ್ಟಿದೆ ಅಂದ್ರೆ ಒನ್ ಅವರ್ ನಲ್ಲಿ ಬಂದ್ಬಿಟ್ರೆ, yes market twenty three four eighty is a strong support ಇದೆ. ಮಾರ್ಕೆಟ್ ಇವತ್ತು ಬ್ರೀಚ್ ಮಾಡಿ but higher lower high create ಮಾಡಲಿಲ್ಲ, ಕಂಟಿನ್ಯೂಸ್ಲಿ ಮಾರ್ಕೆಟ್ ಮೇಲ್ಗಡೆ ಬಂದಿತ್ತಿರೋದ್ರೆ yes sir twenty three four ಏಯ್ಟಿನಲ್ಲಿ ಇನ್ನೂ ಕೂಡ ಪುಟ್ ಬೈ ಪುಟ್ ಸೆಲ್ಲರ್ಸ್ ಅಥವಾ ಆಪ್ಷನ್ ಅಥವಾ ಬೈಯರ್ಸ್ ಇದಾರೆ ಅಂತ ತಿಳ್ಕೊಳ್ತೀರಿ. ಮೇಲ್ಗಡೆ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಕೂಡ ಮಾರ್ಕೆಟ್ ಬ್ರೀಚ್ ಆಗ್ತಾ ಇಲ್ಲ. ಸೊ ಇದನ್ನ ನೋಡ್ಕೊಳ್ಳಿ, ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಈ ಝೋನ್ ಅಲ್ಲಿ ಬೈಯರ್ ಸ್ಟ್ರಾಂಗ್ ಇದಾರೆ ಅಂದ್ರೆ ಪುಟ್ ಸೆಲ್ ಮಾಡ್ಬೋದು. ಅಂಡ್ ಈ ಝೋನ್ ಅಲ್ಲಿ ಕೂಡ ಕಾಲ್ ಸೆಲ್ಲರ್ಸ್ ಅಥವಾ ಸೆಲ್ಲರ್ ಸ್ಟ್ರಾಂಗ್ ಇದಾರೆ ಅಂದ್ರೆ ಕಾಲ್ ಸೆಲ್ ಮಾಡ್ತಾ ಕುತ್ಕೋಬಹುದು ಅನ್ನೋ ಒಂದು ಸೂಚನೆ ಸಿಕ್ಕಿದೆ. You can work on that. Okay, ಈಗ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ ಮೇಲೆ ಡಿಸಿಷನ್ ಮಾಡೋಣ. See this one, in case flat open ಆಗ್ಲಿ, ನಾವು ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಇಲ್ಲೆಲ್ಲ ಓಪನ್ ಆದ್ರೆ ಉಪಯೋಗ ಇಲ್ಲ. ಬೌಂಡ್ರಿ ಟ್ರೇಡ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಆ ಬೌಂಡ್ರಿ ಟ್ರೇಡ್ ನಿಮಗೆ ವರ್ಕ್ ಆಗಿರ್ಬೋದು. Twenty three five hundred market almost twenty three six fifty ಅಂದ್ರೆ ನೂರ ಐವತ್ತು ಪಾಯಿಂಟ್ ಅಂತೂ ನಿಮಗೆ ಮೊಮೆಂಟಮ್ ಕೊಟ್ಟಿದ್ದಾನೆ. ಓಕೆ, ಮಾರ್ಕೆಟ್ ನಾಳೆ opening twenty three thousand six hundred exactly ಅಥವಾ twenty three thousand six fifty, ಒಂದು ಐವತ್ತು ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್ ಅಥವಾ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗ್ಲಿ, ಏನ್ ಪ್ರಾಬ್ಲಮ್ ಇಲ್ಲ. ನಮಗಿರೋದು ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ಸೆವೆನ್ ಫಿಫ್ಟಿನ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ದಾನೆ ಅಂದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ. That is first twenty three nine hundred or twenty four thousand could be a target in the Fin Nifty. Okay, situation ಅಲ್ಲಿ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದಾನೆ sir twenty three five hundred ಹತ್ರ ಹತ್ರ ನೂರ ಹದಿನಾಲ್ಕು ಪಾಯಿಂಟ್ ಗ್ಯಾಪ್ ಡೌನ್ ಆಗುತ್ತೆ. ಯೂಶುವಲಿ ನೀವು ನೋಡಿದ್ರಿ ಇವತ್ತು ಕೂಡ ಸಪೋರ್ಟ್ ಇದೆ ಅಂಡ್ ನಿನ್ನೆ ಇವತ್ತು ಕೂಡ ಮಾರ್ಕೆಟ್ ಏನಾಗಿದೆ, ಲಿಕ್ವಿಡಿಟಿ ಹಂಟಿಂಗ್ ಅಥವಾ ಸ್ಟಾಪ್ ಲಾಸ್ ಹಂಟಿಂಗ್ ಮಾಡಿ ಮೇಲ್ಗಡೆ ಬಂದಿರೋದ್ರಿಂದ ಆಬ್ವಿಯಸ್ಲಿ ಇಲ್ಲಿ ಬಯರ್ಸ್ ಇರ್ತಾರೆ. ಇಲ್ಲಿ ಅಂದ್ರೆ ಬೈಯಿಂಗ್ ಸೆಟಪ್ ಸಿಕ್ಕರೆ ಈ ಬೌಂಡ್ರಿಗೆ ನೀವು ಬೈಯಿಂಗ್ ಅಪರ್ಚುನಿಟಿನ ಹುಡುಕೋತ್ರಿ. That is twenty three five hundred ಹತ್ರ ಹತ್ರ. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು, ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, like twenty three seven forty ಆಸ್ಪಾಸ್ ಓಪನ್ ಆದ್ರೆ ನಮಗೆ ಏನು ಬೇಕಾಗಿದೆ. ಸೊ ಇದು earlier level of sell off area ಇದೆ.
ಮೇಜರ್ ಸೆಲ್ಲಿಂಗ್ ಝೋನ್ ಏರಿಯಾ ಇದೆ. ಓಕೆ, ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಸ್ಮಾಲ್ ಅಂಡ್ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಇನ್ ಕೇಸ್ ಯಾವ್ದೋ ಇನ್ವರ್ಟೆಡ್ ಹ್ಯಾಮರ್ ಇದೆ ಅಥವಾ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ಇಲ್ಲ ನಿಮಗೇನಾದ್ರೂ ಲೈಕ್ ಎಂ ಪ್ಯಾಟರ್ನ್ ಸಿಗ್ತಾ ಇದೆ. ಸೊ ಈ ರೀತಿ ಯಾವ್ದಾದ್ರು ಪ್ಯಾಟರ್ನ್ ಸಿಗ್ತಾ ಇದ್ರೆ ಅದರ ಆಧಾರದ ಮೇಲೆ ನೀವು ಸೆಲ್ ತಗೊಳ್ತೀರಿ ಅಂಡ್ ಟಾರ್ಗೆಟ್ ನ twenty three thousand six hundred ಹತ್ರ ಹತ್ರ ಮಾಡ್ತೀರಿ. ಇದನ್ನು ಬ್ರೇಕ್ ಡೌನ್ ಆಗ್ತಿದ್ರೆ market twenty three five fifty ಅಥವಾ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಹೋಗ್ತೀರಿ ಅನ್ನುವಂತ ಸೂಚನೆ ಸಿಗ್ತದೆ. ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ. ಓಕೆ, ಕೆಲವೊಂದು ಫ್ಲಾಟ್ ಅಂದ್ರೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. So in case twenty three six hundred market ಹತ್ರ ಹತ್ರ ಟ್ರೇಡ್ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಈಸಿ ಇದೆ ಅಂಡ್ ಸ್ಟ್ರಾಡಲ್ ಕೂಡ ಮಾಡ್ಲಿಕ್ಕೆ ಈಸಿ ಸೆಟಪ್ ಇದೆ. So coming back to the India VIX ನಾವು ಓಕೆ, ನಾವು ಇಂಡಿಯಾ ವಿಕ್ಸ್ ಬಗ್ಗೆ ಮಾತಾಡೋಣ. ಯಾವುದು ಕೂಡ ಆಪ್ಷನ್ ಚೈನ್ ಮಾತಾಡ್ತಾ ಇಲ್ಲ, because ನಾಳೆ ಶುಕ್ರವಾರ ಜಸ್ಟ್ ಅಷ್ಟು ಇಫೆಕ್ಟ್ ಇರೋದಿಲ್ಲ ಆಪ್ಷನ್ ಚೈನ್ ನೋಡಿ. ಬಟ್ you can watch ಮಾಡ್ಬೋದು ಯಾವ ರೀತಿ ನೀವು ಇಂಡಿಯಾ ಆಪ್ಷನ್ ಚೈನ್ ವರ್ಕ್ ಆಗುತ್ತೆ ಅಂತೇಳಿ. ಸಿ this one, ಇವತ್ತೇ ಅಂದ್ರೆ ನಿನ್ನಿಂದ ಕೂಡ ಮಾರ್ಕೆಟ್ ಏನಾಗ್ತದೆ, ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇದೆ. ಸೊ ಆಪ್ಷನ್ ಪ್ರೀಮಿಯಂ ನಲ್ಲಿ ಏನೋ ಚೇಂಜಸ್ ಆಗುವ ಚಾನ್ಸಸ್ ಕಡಿಮೆ ಇದೆ. ಸೊ ಇದೇ ರೀತಿ ನಾಳೆ ಕೂಡ ಇಂಡಿಯಾ ವಿಕ್ಸ್ ಬೆಳ್ತಾ ಹೋಗ್ತಪ್ಪ, ನಿಮ್ಮ ಮಾರ್ಕೆಟ್ ಮೇಲ್ಗಡೆ ಹೋದ್ರು ಕೂಡ ಕೆಳಗಡೆ ಬಂದ್ರು ಕೂಡ ನಿಮಗೆ ಈಸಿಲಿ ದುಡ್ಡು ಆಗೋದಿಲ್ಲ. volatility ಜಾಸ್ತಿ ಆದ್ರೆ, I'm saying here implied volatility ಅಥವಾ ಇಂಡಿಯಾ ವಿಕ್ಸ್ ಜಾಸ್ತಿ ಆದ್ರೆ ಪ್ರೀಮಿಯಂ ಕಾಸ್ಟ್ಲಿ ಆಗುತ್ತೆ. ಓಕೆ, ಇಲ್ಲ ಇಂಪ್ಲಾಯ್ಡ್ volatility ಕಮ್ಮಿ ಆಯ್ತು ಅಂತ ತಿಳ್ಕೊಳ್ಳಿ, ಆವಾಗ ಪ್ರೀಮಿಯಂ ಏನಾಗುತ್ತೆ, ಆಟೋಮೆಟಿಕಲಿ ಡೌನ್ ಆಗುತ್ತೆ. ಸೊ that is why ನಾನು ನಿಮ್ಗೆ ಇಂಡಿಯಾ ವಿಕ್ಸ್ ನ ಸ್ವಲ್ಪ ನೋಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಬಹಳ ಒತ್ತಾಯ ಮಾಡ್ತಿರ್ತೀನಿ ಅಂತ ತಿಳ್ಕೊಳ್ತೀರಿ. ಎನಿವೆ, ಇವತ್ತು ನಾವು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಎಲ್ಲಾ ಪಾಯಿಂಟ್ಸ್ ನ ಯಾವ್ಯಾವ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ ಅನ್ನೋದ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಏನೋ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಆ ಲಿಂಕ್ ನಲ್ಲಿರೋ ಡಿಸ್ಕ್ರಿಪ್ಷನ್ ಅಲ್ಲಿ ಜಾಯ್ನ್ ಆಗ್ತೀರಿ. ಓಕೆ, ಇನ್ ಕೇಸ್ ಏನೋ ಬಹಳ ಡೌಟ್ ಇದೆಪ್ಪ ಅಂದ್ರೆ ನೀವು ಫೋನ್ ಕೂಡ ಹಚ್ಚಿ ಕ್ಲಾರಿಫೈ ಮಾಡ್ಕೋಬಹುದು. ಓಕೆ, ನಮ್ ಕ್ಲಾಸಿಗೆ ಬಂದಿಲ್ಲ ಅಂತೇಳಿ ನಾವ್ ಯಾರ್ದು ಫೋನ್ ಎತ್ತಲ್ಲ ಅಂತೆಲ್ಲ, you can ask any questions. Okay, ನಿಮ್ ಡೌಟ್ಸ್ ನ ಕ್ಲಾರಿಫೈ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.